ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಪ್ರೋಮೋ ಅಪ್ಲೋಡ್ ಮಾಡುವಂಥ ಟೈಮಿಂಗ್ ಯಾಕೋ ಯೂಸ್ಯುವಲ್ ಆಗಿ ಅಂತ ಅನಿಸ್ತಾ ಇಲ್ಲ, ಅನ್ಯೂಸ್ಯುವಲ್ ಆಗಿದೆ. ಸೊ ಒಂದ್ಸರಿ ನೋಡಿದ್ರೆ ಒಂಬತ್ತು ಗಂಟೆಗೆ ಅಪ್ಲೋಡ್ ಮಾಡ್ತಾರೆ ಬೆಳಿಗ್ಗೆ, ಅದಾದಮೇಲೆ ಇವಾಗ ನೋಡಿದ್ರೆ ಎರಡೂವರೆಗೆ ಸುಮಾರಿಗೆ ಅಪ್ಲೋಡ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಟೈಮಿಂಗ್ ಸ್ವಲ್ಪ ಎಲ್ಲೋ ಮಿಸ್ ಮ್ಯಾಚ್ ಹೊಡಿತಾ ಇದೆ. ಸೊ ಅದನ್ನು ಅಟ್ಲೀಸ್ಟ್ ಅದು ಯಾರು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಇದ್ದಾರೆ, ಹ್ಯಾಂಡಲ್ ಮಾಡ್ತಾರೆ, ಸೊ ಅಟ್ಲೀಸ್ಟ್ ಅವ್ರು ನೋಡ್ಕೊಬೇಕು ಅಂತ ನನಗೆ ಅನ್ಸುತ್ತೆ. ಮುಂಚೆ ಲಾಸ್ಟ್ ಇಯರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಬೆಳಿಗ್ಗೆ ಏಳುವರೆಗೆ ಆ್ಯಂಡ್ ಮಧ್ಯಾಹ್ನ ಮೂರುವರೆ ಮೂರು ಮೂರುವರೆಗೆಲ್ಲ ಮಾಡ್ತಾಯಿದ್ರು. ಸೊ ಅದು ಒಂದು ಒಂದೇ ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ರು. ಬಟ್ ಇವಾಗ ನೋಡ್ತಾ ಇದ್ರೆ ಯಾವಾಗ ಯಾವಾಗೋ ರಿಲೀಸ್ ಮಾಡ್ತಾರೆ. ಸೊ ಅದು ಅಷ್ಟು ಹೈಪ್ ಕ್ರಿಯೇಟ್ ಮಾಡಲ್ಲ ಅಂತ ನನಗನ್ಸುತ್ತೆ. ಬಟ್ ಈ ಒಂದು ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಸೊ ಸಿಕ್ಕಾಪಟ್ಟೆ ಕಿತ್ತಾಟ ನಡೀತಾ ಇದೆ. ಸೇವಕ ಸೇವಕ ಮತ್ತು ಸೇವಕಿಯರು ವಿರು ಮತ್ತು ನಮ್ಮ ಅರಸ ಮತ್ತು ಅರಸಿಯರ ವಿರುದ್ಧ ಅಂತಲೇ ಹೇಳ್ಬೋದು. ಆ್ಯಂಡ್ ಸೊ ಕಿಚನ್ವರೆಗೂ ಕೂಡ ಆ ಕಿತ್ತಾಟ ಹೋಗಿದೆ ಅಂತಲೇ ಹೇಳ್ಬೋದು. ತುಂಬ ನಿಯಮ ಉಲ್ಲಂಘನೆ ಆಗ್ತಾ ಇದೆ. ಸೊ ಪ್ರತಿಯೊಂದನ್ನು ಖಂಡಿಸ್ತೀನಿ ಅಂತ ಇಲ್ಲಿ ಹಿಂದಿನ ರಾಜಮಾತೆ, ಸೊ ಈಗಿನ ಅರಸ ಅರಸಿಯರಾದಂಥ ಅಲ್ಲಿ ಯಾರು ಅಶ್ವಿನಿ ಮೇಡಮ್ ಅವರು, ಸೊ ಜಾನ್ವಿ ಅವರು ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಸೊ ಅವರಂತೂ ಫುಲ್ ಪ್ರತಿಭಟನೆ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಅಲ್ಲಿ ಏನೋ ತಪ್ಪು ಆಗಿದೆ ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ಸೇವಕ ಸೇವಕರೇನಿದ್ದಾರೆ, ಸೊ ಅವರ ಒಂದು ಕಡೆಯಿಂದ ಒಂದೇನೋ ನಿಯಮ ಉಲ್ಲಂಘನೆ ಆಗಿದೆ ಅಂತೆ. ಸೊ ಅದರ ವಿರುದ್ಧನೇ ಸೊ ಇವರ ಒಂದು ಪ್ರತಿಭಟನೆ ಅಥವಾ ಒಂದು ಖಂಡಿಸ್ತಾ ಇರುವಂಥದ್ದು. ಸೊ ಅದಕ್ಕೆ ಶಿಕ್ಷೆ ಕೊಡುವಂಥ ಅಧಿಕಾರ ಇವರಿಗಿದೆ. ಬಟ್ ಅವರು ತಗೊಳ್ತಾರ ಅನ್ನುವಂಥದ್ದೇ ಪ್ರಶ್ನೆ ಇಲ್ಲ ನಡೀತಿರುವಂಥದ್ದು. ಸೊ ಬಿಗ್ ಬಾಸು ಅಥವಾ ಆಟ ಅನ್ನುವಂಥದ್ದು ಖಂಡಿತವಾಗ್ಲೂ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂದು ಕಂಟೆಸ್ಟ್ಗಳಿಗೆ ದೇವ್ರನ್ನ ಇನ್ನೂ ಅಂತೂ ಅರ್ಥ ಆಗಿಲ್ಲ. ಸೊ ಫಾಲೋ ಮಾಡಬೇಕು, ಕೆಲವೊಂದನ್ನು ಫಾಲೋ ಮಾಡಬೇಕು, ಕೆಲವೊಂದನ್ನು ಬ್ರೇಕ್ ಮಾಡಬೇಕು, ಕೆಲವೊಂದನ್ನ ಕ್ವಾಟ್ಲೆ ಕೊಡಬೇಕು, ಇದೆಲ್ಲ ಇದ್ದಿದ್ದೇನೆ. ಬಟ್ ಅದು ಏನು ಮುಖ್ಯವಾಗಿ in case Bigg Boss rule ಏನಾದರೂ ನಿಯಮ ಉಲ್ಲಂಘನೆ ಆಗಿದ್ದಿದ್ರೆ ಅದಕ್ಕೆ ಡೈರೆಕ್ಟಾಗಿ ಬಿಗ್ ಬಾಸ್ ಅವರೇ ಇನ್ವಾಲ್ವ್ ಆಗಿ ಇಡೀ ಮನೆಗೆ ಶಿಕ್ಷೆ ಕೊಡ್ತಾರೆ, ಇಂಡಿವಿಜುವಲ್ಗಲ್ಲ, ಇಡೀ ಮನೆಗೆ ಶಿಕ್ಷೆ ಕೊಡುವಂಥದ್ದು. So in case Bigg Boss the ನಿಯಮ ಉಲ್ಲಂಘನೆ ಆಗಿದ್ದರೆ ಖಂಡಿತವಾಗ್ಲೂ ಅದು ತಪ್ಪು ಸೇವಕರದೇ ಆಗಿರುತ್ತೆ. ಇನ್ ಕೇಸ್ ಟಾಸ್ಕ್ ಏನಾದರೂ ಆದರೆ ಅದು ಜವಾಬ್ದಾರಿ ಬಂದ್ಬಿಟ್ಟು ಇವರೇ ಅರಸ ಅರಸಿಯರೇ ಆಗಿರ್ತಾರೆ. Because ಅವರು ಅದನ್ನು ಪಾಲನೆ ಮಾಡೋ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಸೊ ಅದೇ ಇರುವಂಥದ್ದು ಅವರಿಗೆ ಟಾಸ್ಕ್. ಸೊ ಅದು ಮನವೊಲಿಸ್ತಾರೋ ಅಥವಾ ಶಿಕ್ಷೆ ಕೊಟ್ಟು ಮಾಡಿಸ್ತಾರೋ ಏನು ಬೇಕಿದ್ರು ಕೂಡ ಮಾಡಿಸ್ಬೋದು. ಸೊ ಅದು ಮುಖ್ಯವಾಗಿ ಬರುವಂಥದ್ದು ರೆಸ್ಪಾನ್ಸಿಬಿಲಿಟಿ ಬಂದು ಅರಸ ಅರಸಿಯರದೇನೆ. ಬಟ್ ಇಲ್ಲಿ ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಕಿಚನ್ ಒಳಗಡೆ ಯಾರಿಗೂ ಎಂಟ್ರಿ ಇಲ್ಲ ಅಂತ ಹೇಳಿ ಸೊ ಅಲ್ಲಿ ಆ ಸೋಫಾಗಳನ್ನು ಕೂಡ ಅಡ್ಡ ಹಾಕಿದ್ದಾರೆ. ಆ್ಯಂಡ್ ಅಲ್ಲಿ ಸೇವಕರಾದಂಥವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬೇರೆ ಬಂದಿದೆ. ಆ್ಯಂಡ್ ಅರಸ ಅರಸಿಯರಿಗೆ ಸೇವೆ ಮಾಡದೇ ಇದ್ದರೆ ಸೊ ನಿಮ್ಗೆ ಯಾಕೆ ನಾವು ಊಟ ಹಾಕಬೇಕು ಅನ್ನುವಂಥದ್ದು ಈ ಅರಸ ಅರಸಿಯರದು. ಸೊ ಸೇವಕರು ಮೇ ಬಿ ಅವರಿಗೆ ಊಟ ಹಾಕಿಲ್ವೇನೋ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಅವ್ರು ಕೋಪ ಮಾಡಿಕೊಂಡು ಸೊ ನಿಮ್ಮ ನಮಗೆ ಸೇವೆ ಮಾಡಿಲ್ಲ ಅಂತಂದರೆ ನಿಮ್ಗೆ ಯಾಕೆ ನಾವು ಊಟ ಹಾಕಬೇಕು ಅನ್ನೋ ರೀತಿಯಲ್ಲಿ ಸೊ ಅರಸ ಅರಸಿಯರು ನಿಂತ್ಕೊಂಡಿದ್ದಾರೆ ಇಲ್ಲಿ. ಆ್ಯಂಡ್ ಇಲ್ಲಿ ನಾವು ಯಾರ ಹತ್ರನೂ ಏನೂ ಹೇಳಿಸ್ಕೋ ಬೇಕಾಗಿಲ್ಲ ಅಂತ ಇಲ್ಲಿ ಮಂಜುಳಾ ಭಾಷಿಣಿ ಅವರು ಹೇಳ್ತಿದ್ದಾರೆ. ಆ್ಯಂಡ್ ಮೇ ಬಿ ಯಾರಿಗೂ ನಾವು ಕೇರ್ ಮಾಡಲ್ಲ, ಸೊ ನಾವು ಯಾರ ಮಾತನ್ನು ಕೇಳಿಸ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲಿ ಮಂಜು ಭಾಷಿಣಿ ಅವರ ಒಂದು ಹೇಳಿಕೆ ಇದೆ. ಸೊ ಕೆಲವೊಂದನ್ನು ಕೇಳಿಸ್ಕೊಬೇಕಾಗುತ್ತೆ, ಟಾಸ್ಕ್ ಅದೇ ರೀತಿಯಲ್ಲಿ ಇರುವಂಥದ್ದು. ಅರಸ ಅರಸಿರು ಅಂತ ತಕ್ಷಣ ಕೆಲವೊಂದು ಅವ್ರ ಮಾತುಗಳನ್ನ ಕೇಳಿಸ್ಕೊಬೇಕಾಗತ್ತೆ. ಸೊ ಅದು ಕೇಳಿಸ್ಕೊಳ್ಳಿಕ್ಕೆ ಇಲ್ಲಿ ರೆಡಿ ಇಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಒಂದು ಜಾನ್ವಿ ಅವರು ಒಂದು ಇದು ಕೂಡ ಹೇಳ್ತಾರೆ ಗಾದೆ ಮಾತನ್ನ, ಕಪ್ಪೆಗೊಳಗೊಟ್ಟು ಎಡೆ. ಸೊ ಸುಮ್ಮನೆ ಇರುವಂಥದ್ದು ಲೇಸು ಅನ್ನೋ ರೀತಿಯಲ್ಲಿ, ಮೌನವೇ ಲೇಸು ಅನ್ನೋ ರೀತಿಯಲ್ಲಿ ಒಂದು ಇದನ್ನು ಕೂಡ ಗಾದೆ ಮಾತು ಕೂಡ ಹೇಳಿದ್ದಾರೆ. ಸೊ ಅದಾದಮೇಲೆ ಗಿಲ್ಲಿದು ಕಪ್ಪೆ ಸೌಂಡ್ ಶುರು ಆಗುತ್ತೆ. ಸೊ ಕಪ್ಪೆ ಸೌಂಡ್ ಶುರು ಆದಮೇಲೆ ಆ ಒಂದು ಗಾದೆ ಹೇಳಿದ್ರ ಜಾನ್ವಿ ಅವರು, ಅಥವಾ ಜಾನ್ವಿ ಅವರು ಆ ಗಾದೆ ಹೇಳಿದಾದ್ಮೇಲೆ ಸೊ ಕಪ್ಪೆ ಒಂದು ಈ ಸೌಂಡ್ ಮಾಡೋ ರೀತಿಯಲ್ಲಿ ಮಾಡಿದ್ರ ಗಿಲ್ಲಿ ಅಂತ ನೋಡುವಂಥ ವಿಚಾರ ಇವತ್ತಿನ ಒಂದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಅದಾದಮೇಲೆ ಅಶ್ವಿನಿ ಅವರು ಸಿಕ್ಕಾಪಟ್ಟೆ ರೈಸ್ ಆದರು. ಸೊ ಇಲ್ಲ ಕೋತಿ ಕುಣಿಯೋದಲ್ಲ, ನಾ ಕೋತಿ ಕುಣಿಸೋದು ಗೊತ್ತಿದೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಗಳು ಬರ್ತಿದ್ದಾವೆ. ಆ್ಯಂಡ್ ನಿಯಮ ಉಲ್ಲಂಘನೆ ಮಾಡಿರೋದು ಸೊ ಗಾಂಚಲಿ ತಾನೇ ಅಂತ ಜಾನ್ವಿ ಕಡೆಯಿಂದ ಬಂತು. ಸೊ ಅಲ್ಲಿ ಅಭಿಷೇಕ್ ಎದುರುಗಡೆಗೆ ಅಂದರೆ ನಿಯಮ ಉಲ್ಲಂಘನೆ ಮಾಡಿರೋದು ಮಾಡಿದಾದ್ಮೇಲೆ ಈ ಗಾಂಚಲಿ ಬೇಕನ್ನುವಂಥದ್ದು. ಆ್ಯಂಡ್ ಅಲ್ಲಿ ಅಭಿಷೇಕ್ ಹೇಳುವಂಥದ್ದು ನೀವೇನು ಮಾಡಿಲ್ವಾ, ನೀವೇನು ಮಾಡಿಲ್ಲ ಅಂತ ಹೇಳ್ತಾರೆ. ಫಸ್ಟ್ ನೀವು ಮಾಡಿದ್ರಾ ಅನ್ನುವಂಥದ್ದು ಪ್ರಶ್ನೆ. ಸೇವಕರೇನಾದರೂ ತಪ್ಪು ಮಾಡಿದ್ದಾರೆ, ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅಂತಂದರೆ ಅದನ್ನು ಸರಿಪಡಿಸ್ಕೊಂಡು ಹೋದರೆ ಬೆಟರ್, ಮುಗ್ದೋಗುತ್ತೆ. ಬಟ್ ಪ್ರತಿ ಟೈಮಲ್ಲೂ ಕೂಡ ನಾವು ರೂಲ್ಸ್ಗಳನ್ನ ಫಾಲೋ ಮಾಡಲ್ಲ, ಹಾಗೆ ಮಾಡಲ್ಲ ಅಂತ ಹೀಗೆ ಮಾಡಲ್ಲ ಅಂತಂದಾಗ ಸೊ ಅಗೇನ್ ಅವ್ರಿಗೂ ಅಷ್ಟೇ, ಅವರಿಗೂ ಅಧಿಕಾರ ಇದೆ, ಅರಸ ಅರಸಿಯರಾದಂಥವ್ರಿಗೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಅಧಿಕಾರ ಇದೆ, ಅವ್ರು ಕೊಟ್ಟೆ ಕೊಡ್ತಾರೆ. ಸೊ ನೀವು ಅಟ್ಲೀಸ್ಟ್ ಒಂದು ಲೆವೆಲ್ಗಾದರೂ ಅವ್ರನ್ನ ಅವ್ರು ಹೇಳುವಂಥ ಟಾಸ್ಕ್ಗಳನ್ನ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ, ಟಾಸ್ಕ್ ಅಂತ ಬಿಗ್ ಬಾಸ್ ಕೊಡೋದೇನಕ್ಕೆ? ಅರಸ ಮತ್ತು ಅರಸಿಯರ ಜೊತೆಗೆ ಸೇವಕರು ಅಂದಾಗ ಆ ಒಂದು ಇದು ಕಾಣಿಸ್ಬೇಕು, ಒಂದು ಲೆವೆಲ್ವರೆಗೂ ಕಾಣಿಸ್ಬೇಕು. ನಾ ಹಾಗಂತ ಮಾತ್ರಕ್ಕೆ ಅವ್ರು ದಬ್ಬಾಳಿಕೆ ಮಾಡ್ತಿದ್ರೆ ಅದನ್ನು ಸಹಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ ಸೇವಕರಿಗೆ, ಬಟ್ ಅಟ್ಲೀಸ್ಟ್ ಒಂದು ಲೆವೆಲ್ವರೆಗೂ ಆದರೂ ಕೂಡ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡಬೇಕಾಗುತ್ತೆ. ಸೊ ಅದು ಮಾಡಿಲ್ಲ ಅಂತಂದರೆ ಆ ಟಾಸ್ಕಿಗೆ ಬೆಲೆನೇ ಇಲ್ದಂಗೆ ಆಗೋಗುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೊಬೇಕು ಮನೆ ಒಳಗಡೆ ಇದ್ದಂಥವ್ರು. ಸೊ ಮಾಡಲಿ, ಸ್ವಲ್ಪ ಕಾಟ ಕೊಟ್ಟಾದರೂ ಮಾಡ್ಬೋದು. ಓಕೆ, ನೀವು ಸಡನ್ನಾಗಿ ಹೇಳಿದ ತಕ್ಷಣ ಮಾಡೋದು ಬೇಡ, ಬಟ್ ಅಟ್ಲೀಸ್ಟ್ ಅವ್ರಿಗೆ ಒಂಚೂರು ಕಾಡಿಸಿ ಆ ಥರ ಮಾಡಿ ಆದರೂ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಬಟ್ ಇವತ್ತಿನ ಒಂದು ಎಪಿಸೋಡಲ್ಲಿ ನೋಡ್ತಾ ಇದ್ರೆ, ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಮುಖ್ಯವಾಗಿ ಸೊ ಸಿಕ್ಕಾಪಟ್ಟೆ ಕೆಲವು ಜನ ಎಲ್ಲ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಜಾನ್ವಿ ಆ್ಯಂಡ್ ಯಾರು ಅಶ್ವಿನಿ ಅವರು. ಸೊ ತುಂಬ ಓಪನ್ ಅಪ್ ಆಗ್ತಾ ಇದ್ದಾರೆ. ನಿನ್ನೆ ಒಂದು ಕಿಚ್ಚನ ಪಂಚಾಯತಿ ಎಪಿಸೋಡ್ ಆದಮೇಲೆ ಸ್ವಲ್ಪ ಎಲ್ಲ ಓಪನ್ ಅಪ್ ಆಗ್ತಿದ್ದಾರೆ. ಜೊತೆಗೆ ರಾಶಿಕಾ, ಭೂಮಿಕಾ, ಮಂಜುಳಾ ಭೂಷಣಿ ಅವರು, ಸೊ ಅವರು ಎಲ್ಲ ಇವಾಗ ಓಪನ್ ಅಪ್ ಆಗ್ತಿದ್ದಾರೆ. ಬಟ್ ಮಾಳು ಕಾಣಿಸ್ತಾ ಇಲ್ಲ, ಸ್ಪಂದನ ಕಾಣಿಸ್ತಾ ಇಲ್ಲ. ಅಗೇನ್ ಮಲ್ಲಮ್ಮ ಫುಲ್ ಸೈಲೆಂಟ್ ಆಗಿದ್ದಾರೆ. ಸೊ ಅವ್ರು ಹಿಂಗಿದ್ರೆ ಕಷ್ಟ ಆಗುತ್ತೆ. ಆ್ಯಂಡ್ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಇನ್ನು ಮೇ ಬಿ ಸ್ವಲ್ಪ ಓಪನ್ ಅಪ್ ಆಗಬೇಕು ಅಂತ ನನಗನ್ಸುತ್ತೆ. ಇಲ್ಲಾಂದರೆ ಅದರಲ್ಲೂ ಮುಖ್ಯವಾಗಿ ಮಾಳು ಆ್ಯಂಡ್ ಸ್ಪಂದನ ಡೇಂಜರ್ ಝೋನ್ಗೆ ಬರೋದ್ರಲ್ಲಿ ಇನ್ನು ಭಾಳ ದಿನ ಹತ್ತಲ್ಲ. ಸೊ ಎಕ್ಸಿಟ್ ಆಗಬೇಕಾಗತ್ತೆ. ಅಮಿತ್ ಕೂಡ ಹೋದರು. ಟ್ಯಾಲೆಂಟ್ ಇದೆ, ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಇನ್ನೂ ತುಂಬ ವಿಷಯಗಳಿತ್ತು ಅಂತೆಲ್ಲ ಮಾತಾಡ್ತಾ ಇದ್ದೀವಿ, ಹಾಗೆ ಹೋಗ್ಬಿಡುತ್ತೆ. ಓಕೆ, ಎಷ್ಟೇ ಇದ್ರೂ ಕೂಡ ಹಾಗೆ ಆಚೆ ಹೋಗ್ಬೇಕಾಗತ್ತೆ. ಸೊ ಅದನ್ನು ಅವ್ರು ಬೇಗ ತಿದ್ಕೊಂಡ್ರೆ ಬೆಟರ್ ಅಂತ ನನಗನ್ಸುತ್ತೆ. ಪ್ರೋಮೋದಲ್ಲಿ ನೋಡಿದ ಪ್ರಕಾರ ಸೊ ಇವತ್ತು ಗಲಾಟೆ ಇದ್ದಿದ್ದಂತ ಅನಿಸುತ್ತೆ ಎಪಿಸೋಡಲ್ಲಿ. ನೋಡೋಣ ಏನೇನು ಆಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಹೇಳೋದಷ್ಟೇ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.